ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡು ಶ್ರೀಶಕೇಶವ. ದೋಷರಾಶಿ ನಾಶ ಮಾಡು ಶ್ರೀಶಕೇಶವ. ಸರ್ವೋತ್ತಮನಾಗಿ ಚೇತನಾಚೇತನ ಪ್ರಪಂಚಕ್ಕೆ ನಿಯಾಮಕನಾದವನು ಕೇಶವ. ಆದ್ದರಿಂದ ಹೇ ಕೇಶವ, ನಿನ್ನ ಚರಣಕಮಲವನ್ನು ಅತಿಶಯವಾದ ಅಮಲವಾದ ಶ್ರದ್ಧಾಭಕ್ತಿಯಿಂದ ಭಜಿಸುವೆ. ದಯಾಮಯನಾದ ನೀನು ನನ್ನಿಂದ ಎಸಗಲ್ಪಟ್ಟ ದೋಷರಾಶಿಯನ್ನು ನಾಶಪಡಿಸು. ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ, ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ನೀನಲ್ಲದೆ ಜಗದೊಳು ಪೊರೆವರ ನಾ ಕಾಣೆ ಎಂದಂತೆ ಹೇ ನಾರಾಯಣ, ಗುಣಪೂರ್ಣ, ದೋಷದೂರನಾದ, ಮುಕ್ತ ಮುಕ್ತರಿಗೆ ನಿಯಾಮಕನಾದ ನೀನು ನನಗೆ ಸದಾಕಾಲ, ಅದರಲ್ಲೂ ಅಂತ್ಯಕಾಲದಲ್ಲಿ ನಿನ್ನ ಚರಣಸ್ಮರಣೆಯನ್ನು ಕರುಣಿಸಯ್ಯ. ಅದಕ್ಕಾಗಿ ನಿನ್ನನ್ನು ಶರಣು ಹೊಕ್ಕಿರುವೆ.